ಗೀತಾ, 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 ನಿಂತ್ಕೋ ಗೀತಾ. ಏ ಏನು ಒಂದ್ಸರಿ ಅರ್ಥ ಆಯ್ಕಿವ ನಿಂಗೆ? ಯಾಕೆ ಗೀತಾ ನನ್ನ ಪ್ರೀತಿನೇ ಅರ್ಥ ಮಾಡ್ಕೋತಿಲ್ಲ ನೀನು? ಏನು ಬದನೆಕಾಯಿ ಪ್ರೀತಿ ನಿಂದು? ಹೇಳಿವ ನಿಂಗೆ ನಾನು ನಾನು ನನ್ನ ತಂಗಿ ಮದುವೆ ಆಗಂಟ ಮದುವೆ ಆಗಲ್ಲ ಅಂತ. ಇನ್ನೂ ಎಷ್ಟು ಸಲ ಹೇಳ್ಬೇಕು ನಿಂಗೆ? ಅವತ್ತೇ ಹೇಳಿವ ನಾನು ನಿಂಗೆ ನಾನು ಈಗಲೇ ಮದುವೆ ಹಾಕಿಲ್ಲ ಅಂತ. ನಮ್ಗೆ ಅಪ್ಪ ಅಮ್ಮ ಯಾರೂ ಇಲ್ಲ. ನನ್ನ ತಂಗಿನ ನೋಡ್ಕೊತಾವನಿ, ಕಾಲೇಜ್ಗೆ ಹೋಯ್ತವಳು ಅವಳುವೆ. ಅವಳ ಹಬ್ಬಳನ್ನ ಬಿಟ್ಬಿಟ್ಟು ನೀನು ಮದುವೆಯಾಗಿ ಬಂದ್ಬಿಡೋಣ ನಾನು. ಅಷ್ಟೇನಾ ನಿನ್ನ ಪ್ರಾಬ್ಲಮ್ಮು? ನಿನ್ನ ತಂಗಿ ಜವಾಬ್ದಾರಿ ಇದೆ ಅಂತ ತಾನೇ ನೀನು ಬೇಡ ಅಂತಿರೋದು. ಹ್ಞೂ, ಅದಕ್ಕೆ ಯಾಕೆ ತಲೆ ಕೆಡ್ಸ್ಕೊತೀಯ? ನೀನು ನನ್ನ ಮದುವೆ ಆಗಿ ಬಂದರೆ ನಿನ್ನ ತಂಗಿನ ಜೊತೇಲಿ ಕರ್ಕೊಬಾ, ನಮ್ಮನೇಲೇ ಇರ್ತಾಳಂತೆ. ಹೆಂಗೂ ನೀನು ಇರ್ತೀಯಲ್ವಾ, ನೀನೇ ನೋಡ್ಕೋಬೋದು. ಅಲ್ಲೇ ಕಾಲೇಜ್ಗೆ ಹೋಗ್ತಾಳಂತೆ. ಅವಳು ಎಲ್ಲಿ ತನಕ ಓದ್ತೀನಿ ಅಂತಾಳೆ, ಓದ್ಲಿ, ಓದ್ಸೋಣ. ಆಮೇಲೆ ಬೇಕಾದ್ರೆ ಒಂದು ಒಳ್ಳೆ ಗಂಡು ನೋಡಿ ನಾವೇ ನಿಂತು ಮದುವೆ ಮಾಡೋಣ. ಪ್ಲೀಸ್ ಗೀತಾ, ಇಲ್ಲ ಅನ್ಬೇಡ. ನಿನ್ನನ್ನು ನಾನು ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತಿದ್ದೀನಿ. ನೀನಿಲ್ಲ ಅಂದರೆ ನಾನು ಸತ್ತೇ ಹೋಯ್ತೀನಿ ಗೊತ್ತಾ? ನಿನ್ನ ಪ್ರಾಬ್ಲಮ್ ಇರೋದು ನಿನ್ನ ತಂಗಿ ಒಂಟಿ ಆಯ್ತಾಳೆ ಅಂತ ತಾನೇ. ನಿನ್ನ ಜೊತೆನೇ ಕರ್ಕೊಬಾ, ನಿನ್ನ ಜೊತೆನೇ ಇದ್ದಂಗೆ ಆಗುತ್ತೆ ಅಲ್ವಾ? ಅದನ್ನ ನೀನು ಹೇಳ್ಬಿಟ್ರೆ ಸಾಕಾ? ನಿಮ್ಮ ಮನೆಯೆಲ್ಲ ಒಪ್ಬೇಕಲ್ಲ. ಅಯ್ಯೋ ಅಷ್ಟೇ ತಾನೇ.
ಏ ಅಕ್ಕ, ಇಲ್ಲೇನ್ ಮಾಡ್ತಾ ಇದ್ದೀ? ಯಾರ್ಯವರು?
ಓ ಅಂಜಲಿ, ನೀನ್ಯಾಕೆ ಬರಕೋದೆ?
ಇನ್ನೂ ಬರ್ಲೇನಲ್ಲ ನೀನು, ಅದಕ್ಕೆ ಬಾ ಹೋಗದ. ಇವ್ರ ಜೊತೆ ಯಾಕೆ ಮಾತಾಡ್ತಾ ನಿಂತಿದ್ದಿ?
ಏ ಇಲ್ಲ, ನಾನೇನು ಮಾತಾಡ್ತಿಲ್ಲ, ಅದೇನೋ ಅಡ್ರೆಸ್ ಕೇಳ್ತಾಯಿದ್ರು.
ಸರಿ ಬಕ್ಕ, ಹೊಟ್ಟೆ ಸಿಗ್ತದೆ, ಅಡ್ಗೆ ಗಿಡ್ಗೆ ಮಾಡ್ಬಾ.
ಹ್ಞೂ ನಡಿಯವ, ನಡಿ ಆಯಿತು. ಗೀತವ್ರೆ, ಅಯ್ಯೋ ಏನು ಹೇಳ್ದೆ ಹೋಗ್ತಿದಾರಲ್ಲ.
ಅಕ್ಕ, ಯಾಕೆ ಅದು ಯಾವಾಗ ಅದು ಒಂದೇ ಹಾಡು ಹೇಳ್ತೀಯಲ್ಲ? ಹಾಡು ಅಲ್ಲ ಏನು ಅಲ್ಲ, ತನನ ತನನ ಅನ್ಕೊಂಡು.
ಏನು ಮಾಡೋದು, ನಿನ್ನಷ್ಟು ಚೆನ್ನಾಗಿ ಆಡಕ್ಕೆ ಬರೀಕಿವಲ್ಲ, ನಂಗೆ ಬರೋದೇ ಅದೊಂದು.
ನನ್ಗೆ ಹಾಡು ಹೇಳೋದಂದ್ರೆ ಹೊಸ ಇಷ್ಟ ಅಲ್ಲ ಕನಕ.
ಹೇಳು, ಯಾರು ಬೇಡ ಅಂದರು.
ತನನಂ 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 ಎನಲು ನೀನೇ ಕಾರಣ. ಅಕ್ಕ, ಅಡ್ಗೆ ಮಾಡೋಂದದು ಏನು ಬೆಂಟಾಡ್ತಾ ಇದೆಯಾ ಅಲ್ಲಿ?
ಅನ್ನಕ್ಕೆ ಮಡ್ಗಿ ನಿಕನ್ ಸುಮ್ಮನಿರು. ಗೀತಾ ಅವ್ರೆ, ಗೀತಾ ಅವ್ರೆ, ಅಯ್ಯೋ ಇವನು ಇಲ್ಗೂ ಬಂದಾನೆಲ್ಲ. ಅಂಜಲಿ, ಅಲ್ಲ ಅನ್ನಕ್ಕೆ ಮಡಗಿದೆ, ಹೊಸಿ ಗಂಜಿ ಬಸಿಯೋಗು ಬೆನ್ಕದೇನೋ.
ಹ್ಞೂ ಸರಿ. ಸುರಸುಂದರ.
ಏ ನಿನ್ಗೇನು ಬುದ್ಧಿ ಇಲ್ವಾ? ಅಲ್ಲ ನಮ್ಮ ಮನೆಯವ್ರಿಗೂ ಫಾಲೋ ಮಾಡ್ಕೊ ಬಂದಿದ್ಯಲ್ಲ, ಎಷ್ಟು ಧೈರ್ಯ ಇರಬೇಡ ನಿನಗೆ? ನಾಚಿಕೆ ಮಾನ ಮರ್ಯಾದೆ ಏನಿಲ್ವಾ ನಿನಗೆ? ಅಲ್ಲ ಗೀತಾ, ಮಾತು ಮಾತಾಡ್ತಿದ್ದಂಗೆ ಬಂದ್ಬಿಟ್ಟಲ್ಲ, ಏನು ಹೇಳ್ದೆ ಅದಕ್ಕೆ ಫಾಲೋ ಮಾಡ್ಕೊ ಬಂದೆ. ಏನು ಹೇಳ್ಬೇಕು ನಿನ್ಗೆ ಇನ್ನುವೇ? ಅದೇ ಹೇಳಿದ್ನಲ್ಲ, ಅದ್ರ ಬಗ್ಗೆ ಏನು ಯೋಚನೆ ಮಾಡಿದೆ? ಹ್ಞೂ ನಾನೇನೋ ಹೇಳಿದ್ದಾಯ್ತು, ಇನ್ನು ನಮ್ಮ ಮನೆಯವ್ರು ಹೇಳಿದ್ರೆ ಒಪ್ಕೋತೀಯಾ? ಏನು ಒಪ್ಕೋಬೇಕು? ಅದೇ ನಿನ್ನ ತಂಗಿನೂ ಕರ್ಕೊಂಡು ನಮ್ಮ ಮನೆಗೆ ಬರ್ಬೋದಲ್ವಾ? ನನಗೇನೋ ಒಪ್ಪಿಗೆ ಇದೆ, ನಮ್ಮ ಮನೆಯವರು ಒಪ್ಕೊಂಡ್ರೆ ನೀನು ಒಪ್ಕೋತೀಯಾ? ಹಾಂ, ಫಸ್ಟ್ ಅವ್ರು ಹೇಳಿ, ನಿಮ್ಮ ಮನೆಯವ್ರ ಬಾಯಲ್ಲೂ ಇದೇ ಮಾತು ಬರಲಿ, ಆಮೇಲೆ ನೋಡೋಣ. ವಾ ನಿಜನಾ? ಸರಿ, ಹಾಗಾದರೆ ನಾಳೆನೇ ನಿಮ್ಮ ಮನೆಗೆ ಕರ್ಕೊಂಬರ್ತೀನಿ. ಹಾಂ, ಫಸ್ಟ್ ಹೋಗಿ ಒಪ್ಸೋಗು, ಏನು ಹೇಳ್ತಾರೆ ಆಮೇಲೆ ನೋಡು. ಅಯ್ಯೋ ಅದ್ರ ಬಗ್ಗೆ ನೀನು ತಲೆ ಕೆಡ್ಸ್ಕೊಬೇಡ, ಎಲ್ಲ ನಾನು ನೋಡ್ಕೋತೀನಿ. ಓಕೆ ಓಕೆ ಬಾಯ್.
ಅಕ್ಕ,
ಏನಂಜಲಿ?
ಯಾರೋ ಹುಡುಗ ಮಾತಾಡ್ದಂಗೆ ಐತಲ್ಲಕ್ಕ, ಯಾರು ಹುಡುಗರು ಬಂದಿರಾ?
ಅಯ್ಯೋ ಅದೇ ಅಲ್ಲಿ ಇರ್ತಿತ್ತಿಲ್ವಾ ಅವನು, ಅವನು ಲವ್ ಮಾಡು ಲವ್ ಮಾಡು ಮದುವೆ ಹಾಕೊಂತ ಕಾಟ ಕೊಟ್ಟವನೆ.
ವಾಕ, ಹ್ಞೂ, ಮದುವೆ ಆಗ್ಬಿಟ್ಟು ಹೊಂಟೋದ್ಯಾ ನೀನು ನನ್ನ ಒಬ್ಬಳನ್ನೇ ಬಿಟ್ಟು?
ಏ ನಾನು ನಿನ್ನ ಒಬ್ಬಳು ಬಿಟ್ಬಿಟ್ಟು ಹೊಂಟೋದನ, ಸುಮ್ಮನಿರು. ಅವನು ಮದುವೆ ಕರ್ಕೊಯ್ತೀನಿ, ನಿನ್ನ ತಂಗಿನೂ ಕರ್ಕೊಬಾ, ಅಲ್ಲೇ ಕಾಲೇಜ್ಗೆ ಹೋಗ್ಲಿ, ನಾವೇ ನೋಡ್ಕೊಳ್ಳೋದ ಅಂತ ಹೇಳ್ತಿದ್ದ. ಅದಕ್ಕೆ ನೀನು ಹೇಳ್ಬಿಟ್ರೆ ಸಾಕ, ನಿಮ್ಮ ಮನೆಯವ್ರ ಕೇಳಿ ಹೇಳ್ಸು, ಆಮೇಲೆ ನೋಡೋದ ಅಂದಿನಿ.
ಹ್ಞೂ ಸರಿ ಸರಿ. ಅಕ್ಕ, ದೊಡ್ಡ ಶ್ರೀಮಂತರ ಅವರು?
ಅವು ನನಗೇನೆ ಗೊತ್ತು.
ಅಕ್ಕ, ದೊಡ್ಡ ಶ್ರೀಮಂತರ ಆದ್ರೆ ಮಾತ್ರ ಮದುವೆ ಆಗೋಲ್ಲ ಅಂದ್ರೆ ಮದುವೆ ಆಗ್ಬೇಡ. ನಮಗೂ ಈ ಗುಡಿಸ್ಲಲ್ಲಿ ಇದ್ದಿದ್ದು ಇದ್ದಿ ಸಾಕಾಗದೆ, ಸ್ವಲ್ಪ ಚೆನ್ನಾಗಿರೋನ್ ಮದುವೆ ಆಗ್ಬೇಕು ತಾನೇ?
ಹಾಂ, ನಾನು ಆಗ್ತೀನೋ ಬಿಡ್ತೀನೋ, ನಿನಗಂತೂ ನಿನ್ನ ಆಸೆ ಪೂರೈಸುವಂತನ್ನೇ ಮದುವೆ ಮಾಡ್ತೀನಿ, ಸರಿಯಾ?
ಹಾಂ ಸರಿ ಸರಿ. ಮದರಂಗಿಯಲ್ಲಿ ಮನಸ್ಸಿನ ರಂಗು ಮೂಡಿದೆ. ಬೇಗ ಮದುವೆ ಆಗ್ಬಿಡಕ್ಕ.
ಯಾಕೆ?
ಅಯ್ಯೋ ಏನಿಲ್ಲ ಸುಮ್ಮನೆ.
ಏ ಗೀತಾ, ಒಳ್ಳೆ ಅವಳ ಅಂಜಲಿ, ಇದ್ಯಾಕಮ್ಮ ಹಂಗೆ ಕರಿತಿದಿ? ಹಾಂ, ನಿನ್ನ ತಂಗಿ ಏನು ಮಾಡಿದಾಳೆ ಕೇಳು. ಯಾಕೆ ಏನು ಮಾಡಿದ್ಲು? ನಮ್ಮ ಸಿ ಪಿ ಮರದಲ್ಲಿರೋ ಸೀಪೆ ಹಣ್ಣೆಲ್ಲ ಕಿತ್ಕೊಂಡು ಓಡ್ ಬಂದ್ಬಿಟ್ಟವಳೆ. ನಾನು ಕಿತ್ಕೊಳ್ದೇನೆ ಹಣ್ಣಾಗ್ಲಿ ಹಣ್ಣಾಗ್ಲಿ ಅಂತ ಸುಮ್ಮನೆ ಇದ್ರೆ ಎಲ್ಲನೂ ದುರ್ಸ್ಕೊಬಂದು ತಿಂದವಳೆ ಅವಳು. ಒಡ್ಸಿಡಿಯಾ?
ಯಮ್ಮ, ಸೀಪೆಣ್ಣಿರೋದಕ್ಕೆ ತಿನ್ನಕ್ಕೆ ತಾನೇ?
ನೋಡು ನೋಡು, ತಿರ್ಗ ಹೆಂಗೆ ಮಾತಾಡಳು. ಅಯ್ಯಯ್ಯೋ ಹೋಗಮ್ಮ, ಹತ್ಕೊ ಬಂದು ನಿಂತಿರುವೆ. ಏನು ಒಂದು ಸೀಪೆಣ್ಣೆ ಕಿತ್ಕೊ ತಿನ್ಬಿಟ್ರೆ ಏನಾಗ್ಬಿಟ್ಟದು? ಒಂದಾ ಒಂದು ಕಿತ್ಕೊಂಡಿದ್ರೆ ಹಾಳಾಗಿ ಹೋಗ್ಲಿ ಅನ್ಬೋದಿತ್ತು. ಮರದಲ್ಲಿ ಇರೋ ಬರೋವೆಲ್ಲ ಕುಯ್ಕೊ ತಿಂದವಳೆ. ಏನು ಎಟ್ಟು ಬಂದಿದ್ದದು? ಯಾಕೆ ಮನೇಲ ಅನ್ನ ಉಣ್ಣಕ್ಕಿಲ್ವಾ? ಓ ಹೋಗಮ್ಮ, ಆಯ್ತು ತಪ್ಪಾಯ್ತು. ಹ್ಞೂ ತಪ್ಪಾಯ್ತು. ಇನ್ನೊಂದ್ಸತಿ ನಮ್ಮ ಮನೆ ಕಡೆಗೆ ಬಾ, ನಿನ್ಗೆ ಮಾಡ್ತೀನಿ. ನಮ್ಮ ಐಕ್ಳಿಗೆ ಅಂತ ಬಿಟ್ರೆ ಐಕ್ಳು ಅಳ್ತಾ ನಿಂತವೆ. ಇಲ್ಲ ಇಲ್ಲ ಅಂತ ಇವಳು ಕಿತ್ಕತ್ ಮೇಕ ಬಂದವಳೆ. ಅದೇನು ಕಳ್ಳಿಯೋ ಕಾಣೆ. ಓ ಕಳ್ಳಿ ಗಿಳಿ ಅನ್ಬಿಡು ಹೋಗಮ್ಮ. ಇನ್ನೊಂದ್ಸತಿ ನಮ್ಮ ಮನೆ ಕಡೆಗೆ ಕಾಣ್ ನೋಡಿ ನಿನ್ನ ಕಾಲು ಮುರಿತೀನಿ. ಹೋಗು, ಬರಿಕಿಲಾಕಂತ ಯಾಕೆ ಬಂದಳು? ಹಾಂ, ಚೆನ್ನಾಗಿ ಬುದ್ಧಿ ಹೇಳು. ತಂದೆ ತಾಯಿ ಜೊತೆ ಬೆಳೆದ್ರಲ್ವಾ, ಒಳ್ಳೆ ಬುದ್ಧಿ ಬರೋದು. ಅದೇನಮ್ಮ ಗೊಣಿಕೋಯ್ತದಿ? ಹಾಂ, ಕಳ್ಳಿರನ್ ಕೊಯ್ತಾವನಿ. ಏಯ್ ಅಂಜಲಿ, ಯಾಕೆ ಕದ್ಕ ತಿನ್ನಕ್ಕೆ ಹೋಗಿದ್ದೆ ನೀನು? ನೋಡು ಹೆಂಗ್ ಬತ್ತಿದಾಳಮ್ಮಮ್ಮ. ಏನಿಂಗೆ ಎದುರು ಬಂದಿದ್ದದ? ಎಷ್ಟು ಸತಿ ಹೇಳಿದ್ದೀನಿ ನಿನಗೆ ಅಲ್ಲಿ ಇಲ್ಲಿ ಕದ್ಕ ತಿನ್ಬೇಡ ಅಂತ.
ಅದೇನೋ ಗೊತ್ತಿಲ್ಲ ಕನಕ, ಕತ್ಕ ತಿಂದ್ರೆ ನಂಗೆ ಸಮಾಧಾನ.
ಅಯ್ಯ ಒಳ್ಳೆ ಬುದ್ಧಿ ಕಲಿ. ಕದ್ಕ ಕದ್ಕ ತಿಂದ್ರೆ ಬುಟ್ಟಾರ ನಿನ್ನ? ಯಾಕೆ ಹೇಳಕ್ ಹೋಗಿದೆ? ಹೇಳಿದ್ರೆ ತಂದು ಕೊಡ್ತಿಲ್ವಾ ಕಾಸು ಕೊಟ್ಟಿ?
ಏ ಕಾಸು ಕೊಡ್ತಿದ್ರೆ ರುಚಿ ಇರಕ್ಕಿಲ್ಲ ಕನಕ, ಕತ್ತಿಂದ್ರೇನೆ ರುಚಿ ಗೊತ್ತಾ?
ಏ ಎತ್ ಪಾರಿಸ್ಬಿಡ್ತೀನಿ ನೋಡು. ಅವ್ರ ಕೈಲೆಲ್ಲ ಬೈಸ್ಕೊಳಕಂಗೆ ಮಾಡ್ತಾಳೆ. ಹೆಂಗಂದ್ಲು ನೋಡು, ಅಪ್ಪ ಅಮ್ಮ ಇದ್ರಲ್ವ ಸರಿಯಾಗಿ ಬೆಳ್ಸಕ್ಕೆ ಅಂತ. ನಿನ್ಗೆ ಏನು ಕಮ್ಮಿ ಮಾಡಿದ್ದೆ ನಾನು? ಹಿಂಗೆ ಹೊಟ್ಟೆ ಉರಿಸ್ತೀಯಲ್ಲ.
ಏ ಬೈಕಕ್ಕ, ಏನಾರು ಬೈಕು.
ಏ ಇನ್ನೊಂದ್ಸತಿ ಹಿಂಗೆಲ್ಲ ಮಾಡಕ್ ಹೋಗ್ಬೇಡ. ಏನಾರು ಬೇಕಂದ್ರೆ ನನ್ನ ಕೇಳು, ತಂದು ಕೊಡಕ್ಕಿವ ನಾನು.
ಹ್ಞೂ ಆಯ್ತು ಬಿಡು.
ಹೋಗಾಯ್ತು, ಅಡುಗೆ ಆಗಿದ್ದೇನೋ ಇಟ್ಕೊಂಡು ಹೋಗು.
ಬಾ ನೀನುವೇ.
ಇಲ್ಲಕ್ಕಂತ ಹೋಗಾಮೇಲೆ ಮಾಡ್ತೀನಿ.
ಸರಿ ಬಿಡು, ಹೊಟ್ಟೆ ಸಿತ್ತಾದೆ ಉಣ್ತೀನಿ. ಜಾಜಿಯ ಹೂ ಚಂದ, ಜನಪದ ಬಲ ಚಂದ, ನನ್ನವನ ಮನಸ್ಸು ಚಂದವೋ.
ಇವಳಿಗೆ ಎಷ್ಟು ಹೇಳಿದ್ರು ಬುದ್ಧಿ ಬರೋಕಿಲ್ಲ. ಅಲ್ಲಿ ಇಲ್ಲಿ ಕದ್ಕ ತಿನ್ಬೇಡ ಅಂತೀನಿ, ಅದನ್ನೇ ಮಾಡ್ತಾಳೆ. ಹಾಂ, ಏನು ಮಾಡೋದು? ಈ ಚೆಲ್ವಾ ಹಿಂಗೆ ಹಿಂದೆ ಬಿದ್ದವನೆಲ್ಲ, ಮದುವೆ ಆಗೋದೋ ಬೇಡವೋ, ಏನು ಮಾಡೋದು? ನನಗೆ ಇವಳನ್ನ ಬಿಟ್ಟು ಹೋಗ್ಬೇಕಲ್ಲ ಅಂತ ಅವ್ನು ನಮ್ಮನೆಗೆ ಕರ್ಕೊಬಾ ಅಂತಾನೆ. ಏನು ಮಾಡೋದು? ಫಸ್ಟು ಅವ್ರ ಮನೆಯವ್ರು ಒಪ್ಕೊಳ್ಳಿ ಕರ್ಕೊಂಡೋಗೋಕ್ಕೆ. ಆ ರೀತಿ ಏನಾದರೂ ಅವರೆಲ್ಲ ಒಪ್ಕೊಂಬಿಟ್ರೆ ಹೆಂಗೋ ಮದುವೆ ಮಾಡಿಕೊಂಡು ಅವಳನ್ನೂ ಕರ್ಕೊಂಡು ಹೋಗ್ಬೋದು. ನನಗೂ ಸಾಕಾಗ್ಬಿಟ್ಟದೆ ಕೆಲಸ ಮಾಡಿ ಮಾಡಿ. ಮದುವೆ ಆಗಾದರೂ ಆರಾಮಾಗಿರೋಣ. ಹ್ಞೂ, ಒಂದು ವರ್ಷದಿಂದ ಹಿಂದೆ ಬಿದ್ದಿದ್ದಾನೆ. ಒಪ್ಸ್ದೇ ಇರ್ತಾನೆ ಮನೇಲಿ, ಒಪ್ಸೇ ಒಪ್ಪಿಸ್ತಾನೆ ಅನಿಸುತ್ತೆ. ಹೆಂಗೋ ಒಪ್ಕೊಂಡು ಅವ್ರಾಗ ಅವರೇ ಬಂದು ಕೇಳಿದ್ರೆ ನಾನು ಒಪ್ಕೊಂಬಿಡ್ಬೇಕು. ಇವಳನ್ನೂ ಕರ್ಕೊಂಡು ಹೋಗ್ಬಿಡೋಣ. ಛೇ, ನಮಗೂ ಅಪ್ಪ ಅಮ್ಮ ಅಜ್ಜಿ ತಾತ ಅಂತೆಲ್ಲ ಇದ್ದಿದ್ರೆ ಎಷ್ಟು ಚೆನ್ನಾಗಿರೋದು. ಶಾಕಿಂಗ್ ಆಗೋಯ್ತು ನನ್ನ ಜೀವನ. ಇವನು ಒಳ್ಳೆ ಹುಡುಗ ಅಂತ ಅನ್ಸುತ್ತೆ. ಅವ್ರು ಒಪ್ಕೊಂಬಿಟ್ರೆ ಒಪ್ಕೊಬಿಟ್ಟು ಮದುವೆ ಆಗ್ಬಿಡ್ಬೇಕು ಮೊದಲು. ನನ್ನ ತಂಗಿ ಬೇರೆ, ಅವಳಿಗೂ ಅಷ್ಟು ಗೊತ್ತಾಗಲ್ಲ. ನನ್ನ ಜೊತೆಲೇ ಕರ್ಕೊಂಡೋದ್ರೆ ಹೆಂಗೋ ನಾನೇ ನೋಡ್ಕೋಬೋದಲ್ವಾ, ಅವಾಗ ಯಾವ ಟೆನ್ಷನೂ ಇರಲ್ಲ. ಇನ್ನು ಯಾರಿದ್ದಾರೆ ನಮಗೆ ಬಿಟ್ಟು ಹೋಗೋಕ್ಕೆ? ನನ್ನ ಜೊತೆಲೇ ಕರ್ಕೋಗಂತಾದರೆ ಸರಿ. ದೇವರೇ, ಅವ್ರ ಮನೇಲಿ ಒಪ್ಕೊಬಿಟ್ರೆ ಸಾಕು.
ಒಲವೇ ನನ್ನೊಲವೇ ನೀನಿರದೆ ಏನಿದೆ?
ಹಾಡು ಹೇಳಿದ್ ಸಾಕು, ಸುಮ್ಮ ಬಾಯಿ ಮುಚ್ಕೊ ಉಣ್ಣು ಅನ್ನವ. ತೂತರಿಕೆ ಅವಳಿಗೆ ಹೇಳ್ಬಿಟ್ಟು ನಾನೇ ಹೇಳ್ ತಗೋತೀನಿ. ಕಷ್ಟಪಟ್ಟು ಈ ಮನೆ ಒಂದು ಕಟ್ಟಿದ್ದೀನಿ. ನಾನು ಮದುವೆ ಆಗೋದ್ಮೇಲೆ ಇನ್ಯಾರಿರ್ತಾರೆ? ನನ್ನ ತಂಗಿ ಮದುವೆನ ಇದನ್ನು ಮಾರ್ಬಿಟ್ಟೆ ಮಾಡಬೇಕು. ತುಂಬ ಕಷ್ಟಪಟ್ಟು ಕಟ್ಟೆ ಈ ಮನೇನ.
ಮುಂದುವರೆಯುವುದು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.